ನನ್ನ ಒಂದು ವೃತ್ತಿ ಜೀವನ ಶುರ ಶುರುವ ಆರಂಭ ಮಾಡಿದ ಮೇಲೆ ನನಗೆ ಪ್ರಪ್ರಥಮವಾಗಿ ಸನ್ಮಾನ ಅನ್ನುವಂಥದ್ದು ಇದೇ ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ ಪ್ರಥಮ ವೇದಿಕೆ ಪ್ರಥಮ ಒಂದು ನನ್ನ ದೇವಿ ಸ್ವರೂಪ ಯಕ್ಷಗಾನ ಪ್ರಯತ್ನದಲ್ಲಿ ಇಲ್ಲಿ ನಡೆಯ ನೆರವೇರುತ್ತೆ. ಅದು ಆಗಿ ಸಾಧಾರಣ ಒಂದು ಹದಿನೈದು ವರ್ಷದ ಮೇಲಾಯಿತು. ಸಾಮಾನ್ಯವಾಗಿ ನಮ್ಮ ದೈವ ದೈವ ದೇವರುಗಳನ್ನು ಹಾಡುಗಳನ್ನು ಬರೆಯುವಾಗ ಆ ದೈವದ ಹಿನ್ನೆಲೆ ಏನು, ಅದರ ಇತಿಹಾಸ ಏನು, ಅದರ ಬಗ್ಗೆ ಯೋಚನೆ ಮಾಡಿ ಅದ್ರ ಬಗ್ಗೆ ಸಾಧ ಸಾಕಷ್ಟು ಅಧ್ಯಯನ ಮಾಡಿ ಆಳವಾಗಿ ಅದರ ಸಂಶೋಧನಾ ಕೃತಿಗಳಿದ್ರೆ ಅದನ್ನು ಸ್ಟಡಿ ಮಾಡಿ ನಾವು ಹಾಡುಗಳನ್ನು ಬರಿತೇವೆ. ಸಾಮಾನ್ಯವಾಗಿ ಇಲ್ಲಿರುವಂತಹ ದೇವರುಗಳ ಬಗ್ಗೆ ಎಲ್ಲ ಗೊತ್ತಿರೋದು. ಆದರೆ ಜಟ್ಟಿಗೇಶ್ವರ ಅಂತ ಬಂದಾಗ ಜಟ್ಟಿಗೇಶ್ವರನ ಕೋಟೆ ಜಟ್ಟಿಗ, ಅದು ನೇತ್ರ ಜಟ್ಟಿಗ, ತುಂಬ ಜಟ್ಟಿಗ ಇದೆ, ಹದಿನಾಲ್ಕು ಜಟ್ಟಿಗಗಳಿದೆ. ಹಾಗಾಗಿ ಇದರಲ್ಲಿ ಯಾವ ಪ್ರಧಾನ ಜಟ್ಟಿಗೇಶ್ವರ ಇವನಾಗ್ತಾನೆ ಅಂತೇಳಿ ಅದ್ರ ಬಗ್ಗೆ ಯೋಚನೆ ಮಾಡಿದ್ವಿ. ಅದಾದಮೇಲೆ ಸಡನ್ ಆಗಿ ನಮಗೆ ಹೈಗುಳಿ ಅಂತ ಬರುತ್ತೆ. ಹೈಗುಳಿಯಲ್ಲಿ ಕೂಡ ಹಲವಾರು, ಇಲ್ಲೇ ನಾಲ್ಕು ಹೈಗುಳಿ ಇದೆ. ಗೆಂಡದ ಹೈಗುಳಿ, ಯಜಮಾನ ಹೈಗುಳಿ, ಮುಡೂರ ಹೈಗುಳಿ ಹಾಗೂ ಹೊರಸುತ್ತಿನ ಹೈಗುಳಿ ಅಂತೇಳಿ. ಅಂತ ಒಂದು ಸನ್ನಿವೇಶಗಳೆಲ್ಲ ಬಂದಾಗ ನಮಗೆ ಮರ್ಲಮ್ಮ ಹಾಗೂ ಮರ್ಲು ಚಿಕ್ಕು ಅಂತ ಒಂದು ಇಲ್ಲಿ ದೈವಗಳು ಬರ್ತವೆ. ಅದನ್ನ ಬರೆಯುವಾಗ ನಮಗೆ ಟ್ಯೂನಿಗೆ ಸರಿಯಾಗಿ ಕೂಡ್ತಾ ಇರಲಿಲ್ಲ. ಮತ್ತೆ ಬರೆಯುವಾಗ ಏನೋ ಒಂಚ ಒಂದು ಒಂದು ಹಾಡುಗಳು ಎರಡು ಮೂರು ದಿನ ತಗೊಳ್ತೀವಿ. ಯಾಕೆ ಅಂತ ಸ್ಟಡಿ ಮಾಡಿದಾಗ ಅದಕ್ಕೆ ಅದರದೇ ಆದಂತಹ ದೈವಗಳ ಹಿನ್ನೆಲೆ ಇತ್ತು. ಆ ಹಿನ್ನೆಲೆ ಬಗ್ಗೆ ಸ್ಟಡಿ ಮಾಡುವಾಗ ಹೋದಾಗ ನನಗೆ ಅದೇ ಸಮಯಕ್ಕೆ ನಮಸ್ಕಾರ, ನಾನು ಡಾಕ್ಟರ್ ಶಯದೇವಿಸುತೆ ಮರವಂತೆ ಅಲಿಯಸ್ ಡಾಕ್ಟರ್ ಜ್ಯೋತಿ ಜೀವನ್ ಸ್ವರೂಪ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನಾವು udupi ಜಿಲ್ಲೆಯ byndoortaluk ಕಂಬದಕೋಣೆ ಗ್ರಾಮದಲ್ಲಿರುವಂತಹ ಹೊನ್ನೆಕಳೆ ಶ್ರೀ ಕ್ಷೇತ್ರದಲ್ಲಿರುವಂತಹ ಜಟ್ಟಿಗೇಶ್ವರ ಹಾಗೂ ಸಪರಿವಾರ ದೈವಸ್ಥಾನದ ಧ್ವನಿಸುರುಳಿಯನ್ನ ಬಿಡುಗಡೆ ಮಾಡಲಿಕ್ಕೆ ಈ ಒಂದು ಮುಸ್ಸಂಜೆ ಹೊತ್ತು ಎಲ್ಲರೂ ಕಾಯ್ತಾ ಇದ್ದಾರೆ. ಹಾಗೆ ನಾವು ಈ ಒಂದು ಧ್ವನಿಸುರುಳಿಯನ್ನ ಬರೆಯುವಂತಹ ಒಂದು ಮೂಮೆಂಟಿಗೆ ನಮಗೆ ಸ ಮೊದಲು ಉತ್ತೇಜನ ನೀಡಿದಂಥವರು, ಸ್ಫೂರ್ತಿಯಾಗಿದ್ದಂಥವರು ಶ್ರೀಮತಿ ಸವಿತಾ ದೇವಾಡಿಗ ನಾಣನ್ಮನೆ ಕಂಬದಕೋಣೆ ಇವರು. ನಾವು ಸರಿಸಮ ಲಾಸ್ಟ್ ಒಂದು ಟೂ ಇಯರ್ಸ್ ಬ್ಯಾಕಲ್ಲಿ ಬಿಜೂರು ಶ್ರೀ ಮುರ್ಗೋಳಿ ಹಕ್ಕು ದೇವಸ್ಥಾನದಲ್ಲಿ ಶ್ರೀ ಮುರ್ಗೋಳಿ ಒಡೆಯ ಎನ್ನುವಂತಹ ಒಂದು ಹಾಡನ್ನು ನಾವು ಬಿಡುಗಡೆ ಮಾಡಿದಾಗ ಆ ಸಂದರ್ಭದಲ್ಲಿ ಅವರು ಒಂದು ಬೇಡಿಕೆಯನ್ನು ಇಡ್ತಾರೆ. ನಾವು ಸಾಮಾನ್ಯವಾಗಿ ಈಗಾಗಲೇ ನಾವು ಒಂದಷ್ಟು ದೇವಸ್ಥಾನಗಳಿಗೆ ಧ್ವನಿ ಸುರುಳಿಗಳನ್ನು ನನ್ನ ಕೈಯಾರೆ ಬರೆದಿರುವಂತಹ ಒಂದಷ್ಟು ಸಾಹಿತ್ಯದ ಸಾಲುಗಳನ್ನು ಭಕ್ತಿಗೀತೆ ರೂಪದಲ್ಲಿ ಹೊರತಂದಿರೋದ್ರಿಂದ ಅವರು ಆ ಒಂದು ವಿಚಾರದಲ್ಲಿ ಅವರು ನಮ್ಗೆ ಹೇಳ್ತಾರೆ, ಆ ಎಲ್ಲ ದೇವಸ್ಥಾನಗಳ ಬಗ್ಗೆ ನೀವು ಬರೀತಾ ಇರ್ತೀರಿ, ಯಾಕೆ ನಮ್ಮ ಶ್ರೀ ಜಟ್ಟಿಗೇಶ್ವರ ದೇವಸ್ಥಾನದ ಒಂದು ಆ ಕ್ಷೇತ್ರದ ಒಂದು ಭಕ್ತಿಗೀತೆಗಳನ್ನ ಬರಿಬಾರ್ದು ಅಂತ ಹೇಳಿ ಕೇಳ್ಕೊಳ್ತಾರೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಶ್ರೀ ಕ್ಷೇತ್ರ ಜಟ್ಟಿಗೇಶ್ವರ ದೇವಸ್ಥಾನ ನಮ್ಮ ಆ ನಮ್ಮ ತಾತ ಅಂದ್ರೆ ನಮ್ಮ ಅಮ್ಮನ ತಂದೆ ಮನೆಯ ಒಂದು ದೇವಸ್ಥಾನವೂ ಕೂಡ ಹೌದು, ಹಾಗೆ ನನ್ನ ತಂದೆ ಮನೆಯ ದೇವಸ್ಥಾನವೂ ಕೂಡ ಹೌದು. ಆ ಅದಕ್ಕಿಂತಲೂ ಹೆಚ್ಚಾಗಿ ಆ ನಾನು ವೃತ್ತಿ ಜೀವನ ಅಂದ್ರೆ ನನ್ನ ಒಂದು ವೃತ್ತಿ ಜೀವನ ಶುರ ಶುರುವ ಆರಂಭ ಮಾಡಿದ ಮೇಲೆ ನನಗೆ ಪ್ರಪ್ರಥಮವಾಗಿ ಸನ್ಮಾನ ಅನ್ನುವಂಥದ್ದು ಇದೇ ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ ಪ್ರಥಮ ವೇದಿಕೆ ಪ್ರಥಮ ಒಂದು ನನ್ನ ದೇವಿ ಸ್ವರೂಪ ಯಕ್ಷಗಾನ ಪ್ರಯತ್ನದಲ್ಲಿ ಇಲ್ಲಿ ನಡೆಯ ನೆರವೇರುತ್ತೆ. ಅದು ಆಗಿ ಸಾಧಾರಣ ಒಂದು ಹದಿನೈದು ವರ್ಷದ ಮೇಲಾಯಿತು. ಅದಾದ ಬಳಿಕ ದೇವರು ನನ್ನನ್ನು ಆ ಸಾಮಾನ್ಯವಾಗಿ ಆ ಹಂತ ಹಂತವಾಗಿ ಮೇಲಕ್ಕೆ ತಂದಿದ್ದಾರೆ. ರಾಜ್ಯ ಮಟ್ಟ, ಆಮೇಲೆ ರಾಷ್ಟ್ರ ಮಟ್ಟ, ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಕೂಡ ನನ್ನನ್ನು ಕೊಂಡೊಯ್ದು ಇವತ್ತು ಒಂದು ಸಾಮಾನ್ಯ ಜ್ಯೋತಿಯಾಗಿರೋದನ್ನ ನನ್ನ ಡಾಕ್ಟರ್ ಜ್ಯೋತಿ ಜೀವನ್ ಸ್ವರೂಪ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿನ ಭಕ್ತಿ ಗೀತೆಯ ಅನ್ನ ಬರೆಯಲು ನನಗೆ ಸವಿತಾ ದೇವಾಡಿಗರು ಮೂಲ ಉತ್ತೇಜನ ನೀಡಿದಾಗ ಬಹುಶಃ ನಾನು ಅದನ್ನ ಶ್ರೀ ಜಟ್ಟಿಗೇಶ್ವರ ಸ್ವಾಮಿ ಕೂಡ ಹೇಳಿರ್ಬೋದು ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಅವರು ಹೇಳಿದಾಗ ಒಂದು ಮಾತು ಹೇಳ್ತಾರೆ, ಜಟ್ಟಿಗೇಶ್ವರ ಯಾರ ಕೈಯಿಂದಲೂ ಕೂಡ ಬರ್ಸ್ಕೊಳ್ಳೋದಿಲ್ಲ, ಅವನು ನಿನ್ನ ಕೈಯಿಂದಲೇ ಬರ್ಸ್ಕೊಳ್ತಾನೆ ಅಂತ ನಂಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು ಅಂತ ಅವರಿಗೆ ಬಹುಶಃ ಪೂರ್ವಾಪರ ಗೊತ್ತಿತ್ತೋ ಏನೋ ಗೊತ್ತಿಲ್ಲ ನನಗೆ. ಬಟ್ ಅವರು ಆ ಮಾತನ್ನ ನೋಡಿದ್ರು. ಬಹುಶಃ ಅದ್ ಹೇಳಿ ಒಂದು ಆರೇಳು ತಿಂಗಳು ಆಗಿಲ್ಲ, ಆ ಒಂದು ವರ್ಷದೊಳಗೆ ನಾವು ವಿಶೇಷ ಹಾಲು ಹಬ್ಬದ ಸಂದರ್ಭದಲ್ಲಿ ಆ ಈ ಒಂದು ಧ್ವನಿ ಸುರುಳಿ ಬಿಡುಗಡೆ ಮಾಡ್ಬೇಕನ್ನುವಂಥ ಕಲ್ಪನೆ ಕೂಡ ನನಗೆ ಇಷ್ಟು ವರ್ಷದಲ್ಲಿ ಬಂದಿರಲಿಲ್ಲ. ಸೊ ಅಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಲಾಸ್ಟ್ ಟೈಮ್ ಇದ್ರ ಬಗ್ಗೆ ಯೋಚನೆ ಮಾಡಿದಾಗ ಹೌದಲ್ವಾ, ನಾನು ನನಗೆ ಫಸ್ಟು ಪ್ರಥಮ ಪ್ರಯತ್ನ, ಪ್ರಥಮ ವೇದಿಕೆ, ಪ್ರಥಮ ಸನ್ಮಾನ ಅಂತ ಕೊಟ್ಟಿರುವಂತಹ ಜಾಗದಲ್ಲಿ ನಾನು ಯಾಕೆ ನನ್ನ ಒಂದು ಸಾಹಿತ್ಯದ ಸಾಲುಗಳನ್ನು ಬರೆದು ದೇ ದೇವರಿಗೆ ಒಂದು ಉತ್ತೇಜನ ನೀಡುವಂತಹ ಹಾಡುಗಳನ್ನ ಬರೆದು ಸದ್ಭಕ್ತರಿಗೆ ಆ ಮನಸ್ಸನ್ನ ಸಂತೃಪ್ತಿ ಕೊಡುವಂತಹ ದೇವರ ಸಂಪ್ರೀತಕ್ಕೆ ಕಾರಣ ಆಗ್ಬಾರ್ದು ಅಂತ ಹೇಳಿ ಆ ಒಂದು ಹಂತದಲ್ಲಿ ಯೋಚನೆ ಮಾಡ್ತೇನೆ. ಆ ಯೋಚನೆ ಮಾಡಿದ ಪ್ರಕಾರವೇ ಆ ಡಿಸೆಂಬರ್ ಹದ್ ಹದಿನಾರನೇ ತಾರೀಕು, ನನ್ನ ಪ್ರಕಾರ ಹದಿನಾರು ಹದಿನೇಳು ಇರಬಹುದು, ಇಲ್ಲಿ ಸಂಕ್ರಾಂತಿ ನಡೀತದೆ. ಆ ಸಂಕ್ರಾಂತಿ ಸಮಯದಲ್ಲಿ ಬಂದು ಆ ಪಾದ್ರಿಗಳ ದರ್ಶನ ಆಗಿರುತ್ತೆ. ಅವರ ಒಂದು ಮುಂದೆ ಕಾಣಿಕೆ ಮುಂದಿಟ್ಟು ಹೇಳಿದಾಗ, ನಮ್ಮ ಒಂದು ಮನಸ್ಸಿನ ಇರಾದೆಯನ್ನ ಹೇಳಿದಾಗ ಅಲ್ಲಿ ನನಗೆ ನುಡಿ ಪ್ರೇರಣೆ ಆಗ್ತದೆ. ಆ ಸಿಂಗಾರದ ಎಳೆಯಲ್ಲಿ ದೈವ ಪ್ರೇರಣೆ, ನೀನು ಮುಂದೊತ್ತಿ ಹೋಗು ಬರೆಯು ಅಂತ ಹೇಳಿ ಆ ಹೇಳ್ತಾ ಹೇಳ್ತಾರೆ ದೇವರು. ಅದಾದ ನಂತರ ನಾನು ಮೂಲ ಪ್ರಸಾದವನ್ನ ಹಿಡಿದುಕೊಂಡು ಕೂಡ ಹೋಗಿ ಬರಿ ಬರಿಬೇಕು ಅಂತ ಹೇಳಿ ಹೇಳ್ತಾರೆ. ಆ ಸಂದರ್ಭದಲ್ಲಿ ಮೂಲ ಪ್ರಸಾದವನ್ನ ಹಿಡಿದುಕೊಂಡು ಹೋಗಿ ನಾವು ಇಲ್ಲಿರುವಂತಹ ದೈವ ದೇವರುಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಆ ಮೂಲ ಮೂಲ ಆಯಾಯ ಸ್ಥಳಕ್ಕೆ ಅಲ್ಲಲ್ಲಿ ಸರಿಸಮವಾಗಿ ವಿಮರ್ಶಿಸಿ ನೋಡಿ ಯಾವ್ಯಾವ ದೇವರು ಇದ್ದಾರೆ ಅಂತ ಹೇಳಿ ನಾವು ಯೋಚನೆ ಮಾಡಿ ಅದ್ರ ಬಗ್ಗೆ ನಾನು ಥಿಂಕ್ ಮಾಡಿ, ಬಹುಶಃ ನಾನು ಆವತ್ತು ಸಂಕ್ರಾಂತಿಗೆ ಬಂದವಳು ಇವತ್ತು ಮಕರ ಸಂಕ್ರಾಂತಿಗೆ ಬಂದಿದ್ದೇನೆ. ಸರಿಸಮ ಒಂದು ತಿಂಗಳ ಒಳಗೆ ಒಳಗಿನ ಪ್ರಯತ್ನ. ಅದಾದ ಬಳಿಕ ನಾವು ಒಂದಷ್ಟು ಲೈನ್ಗಳನ್ನ ಬರೀತಾ ಹೋದ ಹಾಗೆ ಇಲ್ಲಿ ನಮಗೆ ಆ ನಾನು ಸ್ಟಾರ್ಟಿಂಗ್ ಅಂದ್ಕೊಂಡಿದ್ದು ಐದು ಹಾಡುಗಳನ್ನು ಬರೀಬೇಕು ಅಂತ ಹೇಳಿ, ಒಂದು ಸುಪ್ರಭಾತ ಜೊತೆಗೆ ಲಾಸ್ಟು ಒಂದು ಮಂಗಳ ಪದ್ಯ, ಆರತಿ ಪದ್ಯ ಅಂತ ಹೇಳಿ. ಬಟ್ ಯಾವುದೇ ಕಾರಣಕ್ಕೂ ಆ ಐದರ ಮೇಲೆ ಹೋಗಬಾರ್ದು ಅಥವಾ ಐದಾರು ಹೆಚ್ಚಿಗಿಂತ, ಅದ್ರ ಮಧ್ಯದಲ್ಲಿ ಏನು ದೈವ ದೇವರುಗಳಿದ್ದಾರೆ ಅದ್ರ ಬಗ್ಗೆ ಬರಿಬೇಕು ಅಂತ ಅಷ್ಟೇ ನಮ್ದು ಆಲೋಚನೆಗಳಿದ್ದಿತ್ತು. ಆ ಬಟ್ ಏನಾಯ್ತು ಅಂದ್ರೆ ಅಲ್ಲಿ ಮೂಲ ಪ್ರಸಾದ ಹಿಡಿದು ಬರೆಯೋ ಕೂತಾಗ ಆ ಇಲ್ಲಿ ನಾವು ನೋಡಿದ ಹಾಗೆ ಹನ್ನೊಂದು ದೇವರುಗಳಿದ್ದಾರೆ. ಇಲ್ಲಿ ಗೊತ್ತಿರೋ ಹಾಗೆ ಪ್ರಧಾನ ದೇವರುಗಳಾದಂಥ ಶ್ರೀ ಜಟ್ಟಿಗೇಶ್ವರ ದೇವಸ್ ದೇವರು, ಹಾಗೆ ಶ್ರೀ ನಂದಿಕೇಶ್ವರ ಸ್ವಾಮಿ, ಜೊತೆಗೆ ಶ್ರೀ ಯಕ್ಷಿ, ಮರ್ಲಮ್ಮ ಹಾಗೂ ಮರಳು ಚಿಕ್ಕು, ಜೊತೆಗೆ ಯಜಮಾನ ಹೈಗುಳಿ, ಗೆಂಡದ ಹೈಗುಳಿ, ಮುಡೂರ ಹೈಗುಳಿ, ಹೊರಸುತ್ತಿನ ಹೈಗುಳಿ, ಹುಲಿ ದೇವರು. ಇಷ್ಟು ದೇವರುಗಳನ್ನ ನೋಡಿದಾಗ ಒಬ್ರಿಗೆ ಬರೆದು ಇನ್ನೊಬ್ರಿಗೆ ಎಲ್ಲೋ ಒಂದ್ ಕಡೆ ಇದ ಆಗುತ್ತೆ ಅಂತ ನಮ್ಗೆ ಅನ್ಸಕ್ ಶುರು ಆಯ್ತು. ಅದಾದ್ಮೇಲೆ ನಾನು ಯೋಚನೆ ಮಾಡಿದೆ, ಹೋಗ್ಲಿ ಎಲ್ಲಾ ದೇವರಿಗೂ ಒಂದೊಂದು ಹಾಡು ಬರ್ದ್ ಬಿಡೋಣ ಅಂತ ಹೇಳಿ ಯೋಚನೆ ಮಾಡಿ ಆ ಬರೆಯಕ್ ಶುರು ಮಾಡಿದೆ. ಆ ಸಂದರ್ಭದಲ್ಲಿ ಆ ನನಗೆ ತೀರಾ ಒಂದಷ್ಟು ವಿಚಾರಗಳು ಅಂತ ಹೇಳಿ, ಸಾಮಾನ್ಯವಾಗಿ ನಮ್ಮ ದೈವ ದೈವ ದೇವರುಗಳನ್ನ ಆ ಹಾಡುಗಳನ್ನ ಬರೆಯುವಾಗ ಆ ದೈವದ ಹಿನ್ನೆಲೆ ಏನು, ಅದರ ಇತಿಹಾಸ ಏನು, ಅದ್ರ ಬಗ್ಗೆ ಯೋಚನೆ ಮಾಡಿ, ಅದ್ರ ಬಗ್ಗೆ ಸಾಧ ಸಾಕಷ್ಟು ಅಧ್ಯಯನ ಮಾಡಿ, ಆಳವಾಗಿ ಅದರ ಸಂಶೋಧನಾ ಕೃತಿಗಳಿದ್ರೆ ಅದನ್ನ ಸ್ಟಡಿ ಮಾಡಿ ನಾವು ಹಾಡುಗಳನ್ನ ಬರಿತೇವೆ. ಸಾಮಾನ್ಯವಾಗಿ ಇಲ್ಲಿರುವಂತಹ ದೇವರುಗಳ ಬಗ್ಗೆ ಎಲ್ಲ ಗೊತ್ತಿರೋದು. ಆದ್ರೆ ಜಟ್ಟಿಗೇಶ್ವರ ಅಂತ ಬಂದಾಗ ಜಟ್ಟಿಗೇಶ್ವರನ ಕೋಟೆ ಜಟ್ಟಿಗ, ಅದು ನೇತ್ರ ಜಟ್ಟಿಗ, ತುಂಬಾ ಜಟ್ಟಿಗ ಇದೆ, ಹದಿನಾಲ್ಕು ಜಟ್ಟಿಗಗಳಿದೆ. ಹಾಗಾಗಿ ಇದರಲ್ಲಿ ಯಾವ ಪ್ರಧಾನ ಜಟ್ಟಿಗೇಶ್ವರ ಇವನಾಗ್ತಾನೆ ಅಂತೇಳಿ ಅದ್ರ ಬಗ್ಗೆ ಯೋಚನೆ ಮಾಡಿದ್ವಿ. ಅದಾದ್ಮೇಲೆ ಸಡನ್ ಆಗಿ ನಮ್ಗೆ ಆ ಹೈಗುಳಿ ಅಂತ ಬರುತ್ತೆ. ಹೈಗುಳಿಯಲ್ಲಿ ಕೂಡ ಹಲವಾರು, ಇಲ್ಲೇ ನಾಲ್ಕು ಹೈಗುಳಿ ಇದೆ. ಆ ಗೆಂಡದ ಹೈಗುಳಿ, ಯಜಮಾನ ಹೈಗುಳಿ, ಮುಡೂರ ಹೈಗುಳಿ ಹಾಗೂ ಹೊರಸುತ್ತಿನ ಹೈಗುಳಿ ಅಂತೇಳಿ. ಆ ಅಂತ ಒಂದು ಸನ್ನಿವೇಶಗಳೆಲ್ಲ ಬಂದಾಗ ನಮ್ಗೆ ಮರ್ಲಮ್ಮ ಹಾಗೂ ಮರ್ಲು ಚಿಕ್ಕು ಅಂತ ಒಂದು ಆ ಇಲ್ಲಿ ದೈವಗಳು ಬರ್ತವೆ. ಅದನ್ನ ಬರೆಯುವಾಗ ನಮ್ಗೆ ಟ್ಯೂನಿಗೆ ಸರಿಯಾಗಿ ಕೂಡ್ತಾ ಇರ್ಲಿಲ್ಲ. ಮತ್ತೆ ಬರೆಯುವಾಗ ಏನೋ ಒಂಚ ಒಂದು ಒಂದು ಹಾಡುಗಳು ಎರಡ್ ಮೂರ್ ದಿನ ತಗೊಳ್ತೀವಿ. ಯಾಕೆ ಅಂತ ಸ್ಟಡಿ ಮಾಡಿದಾಗ ಅದಕ್ಕೆ ಅದರದೇ ಆದಂತಹ ದೈವಗಳ ಹಿನ್ನೆಲೆ ಇತ್ತು. ಆ ಹಿನ್ನೆಲೆ ಬಗ್ಗೆ ಸ್ಟಡಿ ಮಾಡುವಾಗ ಹೋದಾಗ ನನ್ಗೆ ಅದೇ ಸಮಯಕ್ಕೆ ಯಾಕೆ ಹೀಗಾಗ್ತಿದೆ ಅಂತ ಒಂದು ಯೋಚನೆ ಬಂತು. ಆವಾಗ ಪುನಃ ಇಲ್ಲಿ ತಗೊಂಡೋಗಿರುವಂತಹ ಮೂಲ ಪ್ರಸಾದವನ್ನ ಆ ಇರಿಸಿಕೊಂಡು ಆ ದೇವರ ಮುಂದೆ ಪ್ರಾರ್ಥನೆ ಮಾಡಿದಾಗ ಕಡೆಗೆ ಗೊತ್ತಾಯ್ತು ಮರಳು ಚಿಕ್ಕಿನ ಇತಿಹಾಸ ಒಂದು ರೀತಿ ವಿಭಿನ್ನವಾಗಿದೆ, ಜೊತೆಗೆ ಮರಳಮ್ಮ ಇರುವಂತಹ ದೇವ ದೈವ ದೇವರ ಕೂಡ ಒಂದು ಇತಿಹಾಸ ತುಂಬಾ ವಿಭಿನ್ನವಾಗಿದೆ ಅಂತ ಅನಿಸ್ತು. ಆವಾಗ ನಮಗೆ ಸಹಾಯ ಮಾಡದಂಥವ್ರು ಡಾಕ್ಟರ್ ಲಕ್ಷ್ಮೀ ಜಿ ಪ್ರಸಾದ್ ಅಂತ ಹೇಳಿ ಅವರು ಆ, ನಮ್ಮ ಕಾಸರಗೋಡಿನವರು. ಅವರು ಆ್ಯಕ್ಚುಲಿ ಸ ಕರಾವಳಿಯಿಂದ ಹಿಡಿದು ಕಾಸರಗೋಡಿನ ತನಕ ಸಾವಿರದ ಇನ್ನೂರ ಐವತ್ತೆರಡು ದೈವಗಳ ಬಗ್ಗೆ ಆಳವಾದ ಅಧ್ಯಯನ ಮಾಡಿ ಸತತ ಒಂದು ಇಪ್ಪತ್ತೆರಡು ವರ್ಷಗಳಿಂದ ಸಂಶೋಧನೆ ಮಾಡಿ ಆ ದೈವಗಳ ಬಗ್ಗೆನೆ ಅದ್ರ ಹಿನ್ನೆಲೆ, ಅದ್ರದ್ದು ಆ ಆಚಾರ ವಿಚಾರಗಳೇನು, ಅದ್ರ ಬಗ್ಗೆ ಬರೆದಿರುವಂತಹ ಒಂದು ಕರಾವಳಿಯ ನೂರ ಸಾವಿರದ ಒಂದು ದೈವಗಳು ಅಂತ ಹೇಳಿ ಒಂದು ಪುಸ್ತಕವನ್ನ ನನಗೆ ಉಡುಗೊರೆಯಾಗಿ ಕೊಡ್ತಾರೆ. ಆ ಪುಸ್ತಕವನ್ನ ಸ್ಟಡಿ ಮಾಡಿದಾಗ ಅಲ್ಲಿ ಮರ್ಲಮ್ಮ ಮತ್ತು ಮರಳ ಚಿಕ್ಕು ಅವರ ಒಂದು ಉಲ್ಲೇಖ ಇರುತ್ತೆ. ಅದನ್ನ ಓದಿದ ಮೇಲೆ ನಮ್ಗೆ ಇಲ್ಲಿ ಈ ದೈವದ ಹಿನ್ನೆಲೆ ಏನು ಅನ್ನೋದು ಅರ್ಥ ಆಗತ್ತೆ. ಅದನ್ನ ನಾವು ಮತ್ತೆ ಪುನಃ ನಮ್ಮ ಹಾಡಿನಲ್ಲಿ ತಗೊಂಡು ಆಮೇಲೆ ಅದನ್ನು ಪ್ರೆಸೆಂಟ್ ಮಾಡಿದಾಗ ಈಸಿಯಾಗಿ ಅದು ಟ್ಯೂನಿಗೆ ಕೂತ್ಕೊಂತು, ಮತ್ತೆ ಕರೆಕ್ಟಾಗಿ ಸರಾಗವಾಗಿ ನಾವು ಏನೋ ಒಂದು ಐದು ಹಾಡು ಬರಿಬೇಕು ಅಂತ ಅನ್ಕೊಂಡ್ವಿ. ಬಟ್ ಫಾರ್ಚುನೇಟ್ಲಿ ಒಂದು ಡಜನ್ ಅಂದ್ರೆ ಹನ್ನೆರಡು ಹಾಡುಗಳಾಯ್ತು. ಅದರಲ್ಲಿ ಮೊದಲಿಗೆ ಬಂದು ಸುಪ್ರಭಾತ ಇರುತ್ತೆ, ಆ ಕೊನೆಯಲ್ಲಿ ಆರತಿ ಪದ್ಯ ಇರುತ್ತೆ, ಮತ್ತೆ ಮಧ್ಯದಲ್ಲಿ ಬರುವಂತ ಹತ್ತು ಹಾಡುಗಳು ಅದರಲ್ಲಿ ಆ ದೈವ ದೇವರುಗಳಿಗೆ ಸಂಬಂಧಪಟ್ಟಿರುವಂತ, ಇಲ್ಲಿಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರುವಂತ ಹಾಡುಗಳಾಗಿರುತ್ತೆ. ಸೊ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ ನಾವು ದೈವ ದೇವರುಗಳ ಹಾಡು ಬರೆಯುವಾಗ ಮತ್ತೆ ಈ ಕ್ಷೇತ್ರಕ್ಕೆ ಯಾಕೆ ಬರೀಬೇಕು ಅಂತ ಹೇಳಿ ಅದೊಂದು ಒಂದು ಹಾಡು ಮಾಡ್ತೀವಿ. ಮತ್ತೆ ಇಲ್ಲಿರುವಂತಹ ನೇಮ ನಡತೆಗಳು, ಆಚಾರ ವಿಚಾರಗಳು ಏನಿದೆ ಅದ್ರ ಬಗ್ಗೆ ಕೂಡ ಒಂದು ಹಾಡು ಮಾಡ್ತೀವಿ. ಸೊ ಅಲ್ಲಿಗೆ ಎಕ್ಸ್ಟ್ರಾ ಒಂದೆರಡು ಹಾಡು ಎಕ್ಸ್ಟ್ರಾ ಆಗುತ್ತೆ. ಮತ್ತೆ ಇಲ್ಲಿ ನಾನು ನಂಬಿರುವಂತಹ ದೈವ ದೇವರುಗಳು, ಆ ಅವರದ್ದ ಅವರು ದೈವ ಆದ್ರೆ ನಾನು ಹೇಗೆ ಭಕ್ತಳಾಗಿ ಸೇವೆ ಮಾಡ್ಬೋದು ಅಂತ ಹೇಳಿ ಅದ್ರ ಬಗ್ಗೆ ಒಂದು ಹಾಡು ಬರ್ತೀವಿ. ಸೊ ಈ ಮೂರು ಹಾಡುಗಳು ಎಕ್ಸ್ಟ್ರಾ ಆಗ್ತವೆ. ಮತ್ತೆ ಉಳಿದ ಏಳು ಹಾಡುಗಳು ಅದರಲ್ಲೇ ಒಂದು ಹೈಗುಳಿ ಪದ್ಯದಲ್ಲಿ ನಾಲ್ಕು ಹೈಗುಳಿಯನ್ನ ತಗೊಂಡೇ ನಾವು ಒಂದು ಪದ್ಯ ಮಾಡಿರ್ತೀವಿ. ಸೊ ಹೆಚ್ಚು ಕಡಿಮೆ ಅಂದ್ರೆ ಆ ನನ್ನ ಪ್ರಕಾರ ಒಂದು ಗಂಟೆ ಅರವತ್ತೆಂಟು ನಿಮಿಷದ ಟೋಟಲ್ ಹಾಡಾಗತ್ತೆ. ಬಟ್ ಅದನ್ನ ನಾವು ತುಂಬಾ ಆ ಶಾರ್ಟ್ ಶಾರ್ಟ್ ಹೈಲೈಟ್ಸ್ ಅನ್ನ ಮಾತ್ರ ತಗೊಂಡು ಇವತ್ತಿನ ಒಂದು ರಿಲೀಸ್ ಫಂಕ್ಷನ್ಗೆ ಆ ಅದನ್ನ ಮುಂದಡಿ ಇಡ್ತಾ ಇದ್ದೇವೆ. ಹಾಗಾಗಿ ಬರೆಯುವಂತಹ ಕೈಗಳಿಗೆ, ಹಾಡುವಂತಹ ಕೊರಳೆಗಳಿಗೆ ಹಾಗೂ ಮಾಡುವಂತಹ ಮ್ಯೂಸಿಕ್ಗಳಿಗೆ ಆ ತುಂಬಾ ಅದ್ಭುತವನ್ನ ಆ ಅದ್ಭುತವಾದಂತಹ ಶಕ್ತಿಯನ್ನ, ಪವಾಡವನ್ನ ನೀಡಿದಂತಹ ಸ್ವಾಮಿ ಇಲ್ಲಿನ ಶ್ರೀ ಜಟ್ಟಿಗೇಶ್ವರ ಸ್ವಾಮಿ ಹಾಗೂ ಸಪರಿವಾರ ದೈವಗಳಾದಂತಹ ಶ್ರೀ ನಂದಿಕೇಶ್ವರ ಸ್ವಾಮಿ, ಶ್ರೀ ಯಕ್ಷಿ, ಮರ್ಲಮ್ಮ, ಮರ್ಲು ಚಿಕ್ಕು, ಯಜಮಾನ ಹೈಗುಳಿ, ಗೆಂಡದ ಹೈಗುಳಿ ಹಾಗೂ ಮುಡೂರ ಹೈಗುಳಿ, ಹೊರಸುತ್ತಿನ ಹೈಗುಳಿ ಹಾಗೂ ಹುಲಿದೇವರು. ಸೊ ಹಾಗಾಗಿ ಈ ಸಾನ್ನಿಧ್ಯಕ್ಕೆ ನಾನು ಆಭಾರಿಯಾಗಿದ್ದೇನೆ. ಇಂತಹ ಒಂದು ಅದ್ಭುತ ಅವಕಾಶವನ್ನ ಕಲ್ಪಿಸಿಕೊಟ್ಟಿದಂತಹ ಆ ಕ್ಷೇತ್ರದ ಸದ್ಭಕ್ತರಿಗೂ ಹಾಗೂ ಆಡಳಿತ ಮಂಡಳಿಯವರಿಗೆ, ಜೀರ್ಣೋದ್ಧಾರ ಸಮಿತಿಯವರಿಗೆ ಹಾಗೂ ವ್ಯವಸ್ಥಾಪನಾ ಸಮಿತಿಯವರಿಗೆ. ಜೊತೆಗೆ ಈ ಒಂದು ಬರೆಯುವ ಸಂದರ್ಭದಲ್ಲಿ ನನಗೆ ಕೆಲವೊಂದು ಆಚರಣೆಗಳು ಗೊತ್ತಿಲ್ಲ, ಇಲ್ಲಿ ಯಾವ್ದ್ಯಾವ್ದು ಮಾಡ್ತಾ ಇದ್ದಾರೆ, ವರ್ಷಂ ಪ್ರತಿ ನಡೆಯುವಂಥ ಸೇವೆಗಳಾಗಿರ್ಬೋದು ಏನು. ಆವಾಗ ನನಗೆ ಆ ನನ್ನ ಬಾಲ್ಯದ ಗೆಳತಿಯು ಕೂಡ ಹೌದು, ನನ್ನ ರಿಲೇಷನ್ ಕೂಡ ಹೌದು, ನನ್ನ ಆ ತಂದೆ ಮನೆಯ ಸಂಬಂಧಿಕರು ಹೌದು, ನನ್ನ ತಾತನ ಮನೆಯವರು ಕೂಡ ಹೌದು, ಶಶಿಕಲಾ ಆ ದುರ್ಗಾ ಪ್ರಸಾದ್ ದೇವಾಡಿಗ ಅವರು, ನಾಣಂದ್ ಮನೆಯವರು, ಅವರು ನನಗೆ ಈ ಸಮಯದಲ್ಲಿ ಸಾಧಾರಣವಾಗಿ ರಾತ್ರಿ ಹನ್ನೆರಡು ಗಂಟೆ ತನಕ ನಾವು ಚರ್ಚೆ ಮಾಡಿ ಒಂದು ಹಂತಕ್ಕೆ ಹಾಡನ್ನ ನಿಲ್ಲಿಸಿದ್ದೇವೆ. ಹಾಗಾಗಿ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲರಿಗೂ ಕೂಡ ನಾವು ಧನ್ಯವಾದವನ್ನು ಹೇಳ್ತೇವೆ. ಮೊದಲಿಗೆ ನಾವು ಹಾಡಿ ಹಾಡು ಬರಿಬೇಕು, ಬಟ್ ಯಾವ ಒಂದು ವೇದಿಕೆಯಲ್ಲಿ ಇದನ್ನ ರಿಲೀಸ್ ಮಾಡಬೇಕು, ಬಿಡುಗಡೆ ಮಾಡಬೇಕು ಅಂತ ಒಂದು ಗೊಂದಲ ಇದ್ದಾಗ ಆವಾಗ ನಾವು ಆ ಹೊನ್ನೆಕಳೆ ಫ್ರೆಂಡ್ಸ್ನ ಹಾಗೂ ಪ್ರತಿ ಸಂಕ್ರಾಂತಿಯ ಅನ್ನದಾನ ಸೇವೆಯಲ್ಲಿ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡುತ್ತಿರುವಂತಹ ನಮ್ಮವರೇ ಆದಂತಹ ನಮ್ಮ ಅಜ್ಜನ ಮನೆ ಅಂತ ಅಜ್ಜನ ಮನೆಯವರೇ ಆದಂತಹ ಪ್ರಕಾಶ್ ಎಂ ದೇವಾಡಿಗ ಅವರನ್ನ ಮಾತಾಡ್ತೀವಿ. ಅವರು ದೇವಸ್ಥಾನ ಕಮಿಟಿಯವ್ರ ಜೊತೆ ಮತ್ತೆ ರಾಘು ರಾಘವೇಂದ್ರ ದೇವಾಡಿಗ ಅವರು, ಇವರೆಲ್ಲ ಸಹಾಯ ಮಾಡ್ತಾರೆ. ಅದರಲ್ಲೂ ಜೊತೆಗೆ ನಮ್ಮ ತಂದೆ ತಮ್ಮ ಚಿಕ್ಕಪ್ಪ ಆಗಬೇಕು ಅಣ್ಣಪ್ಪ ದೇವಾಡಿಗ ಅಂತ ಹೇಳಿ, ಅವರು ಕೂಡ ನನಗೆ ತುಂಬಾ ಸಪೋರ್ಟಿವ್ ಆಗಿ ನಿಲ್ತಾರೆ. ಓ ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಆ ಒಂದು ವೇದಿಕೆಯನ್ನ ನಾವು ಆ ಪೆರ್ಡೂರು ಮೇಳದ ಕಲಾ ವೇದಿಕೆಯಲ್ಲೇ ಬಿಡುಗಡೆ ಮಾಡೋಣ ಅಂತ ಒಂದು ಧ್ವನಿ ಸುರುಳಿಯನ್ನ ಅಂತ ಹೇಳ್ತಾರೆ. ಸೊ ಆ ಸಮಾರಂಭಕ್ಕೆ ಸಜ್ಜಾಗಿ ಇವತ್ತು ನಿಂತಿದ್ದೇವೆ. ಅದು ಇವತ್ತು ಒಂದು ಅಮೃತ ಗಳಿಗೆಯಲ್ಲಿ ಬಿಡುಗಡೆ ಆಗ್ತಾ ಇದೆ. ಹಾಗಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಯಾಕಂದ್ರೆ ಇದೊಂದು ಕಾರ್ಯಕ್ರಮಗಳನ್ನ ಮಾಡುವಾಗ ನಮಗೆ ಮ್ಯೂಸಿಕ್ ಮಾಡುವ ಹಂತದಲ್ಲಿ ತುಂಬಾ ಜನ ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಅಂಜಲಿ ಕಾಸರಗೋಡು ಆಗಿರ್ಬೋದು, ಆ ರಾಜು ಎಮ್ಮೆಗುನರ್ ಆಗಿರ್ಬೋದು, ಅಥವಾ ನಮ್ಮ ಗುರುಬಾಯರ್ ಸರ್ ಆಗಿರ್ಬೋದು, ಹಾಡಿರುವಂತಹ ಸಿ ಎ ಪಲ್ಲವಿ ಪ್ರಭು ಆಗಿರ್ಬೋದು, ರವೀಂದ್ರ ಪ್ರಭು ಸರ್ ಆಗಿರ್ಬೋದು, ಅಥವಾ ಕೋರಸ್ ತಂಡದ ಸಹಗಾಯಕರು ಕೂಡ ಆಗಿರ್ಬೋದು. ಮತ್ತೆ zeekannada ಸರಿಗಮಪ ಖ್ಯಾತಿಯ ಗಾಯಕರನ್ನು ಯಾಕೆ ನಮ್ಮ ಆಯ್ಕೆ ಮಾಡಿದ್ದೇವೆ ಅಂತ ಹೇಳಿದ್ರೆ, ಒಂದು ಒಳ್ಳೆ ಸಾಂಗ್ ಆಗಬೇಕು ಅಂತಂದ್ರೆ ಅದರಲ್ಲಿ ಏರಿಳಿತಗಳು ತುಂಬಾ ಬರುತ್ತೆ, ಎಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಸೊ ಆ ಒಂದು ದೃಷ್ಟಿಯಿಂದ ನಾವು ಒಳ್ಳೆ ರೀತಿಯಲ್ಲಿ ಇದನ್ನ ಬರಬೇಕು ಅಂತೇಳಿ ಒಂದು ಚಂದವಾದ ಔಟ್ಪುಟ್ ಇವತ್ತು ನಮ್ಮ ಮುಂದಿದೆ. ಅದನ್ನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದು ಇಲ್ಲಿ ಲೋಕಾರ್ಪಣೆಗೊಳ್ಳಲಿಕ್ಕಿದೆ. ಹಾಗಾಗಿ ಸಹಕರಿಸಿದಂತಹ ಜೊತೆಗೆ ನಮ್ಮ ಒಂದು ಟೀಮ್ನಲ್ಲಿ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಆ ನಾನು ಒಂದು ವೈಯಕ್ತಿಕವಾಗಿ ನಮ್ಮ ಒಂದು ಈ ದೇವಸ್ಥಾನದ ಒಂದು ಶೂಟ್ಸ್ ಆಗಿರ್ಬೋದು, ವಿಡಿಯೋಗ್ರಫಿ ಆಗಿರ್ಬೋದು, ಇದಕ್ಕೆಲ್ಲ ಸಹಾಯ ಮಾಡಿ ಮೊದಲಿನಿಂದಲೂ ಕೂಡ ನನ್ನ ಜೊತೆಗೆ ನಿಂತಹ ಗುರು ಕುಂದಾಪುರ್ ಅವರಿಗೆ, ಮತ್ತೆ ಈಗ ನನ್ನ ಒಂದು ಚಂದವಾದಂತಹ ವಿಡಿಯೋ ಕ್ಲಿಪ್ ಮಾಡ್ತಿರುವಂತಹ ನಮ್ಮ ಆದಿತ್ಯ ಬ್ರದರ್ಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಶುಭ ಕೋರ್ತಾ ಇದ್ದೇನೆ. Thank you, thank you so much.
ಗುರುಗಣಾಧಿಪತಿ ನಮಃ. ಆ ಆ ಗಜಮುಖ ಗೌರಗೆ ಗಣೇಶ.
ರಂಗಸ್ಥಳ ಕಪ್ಪಣೆ.
ಪಾರ್ವತ್ಯೈ ಗುರವೇ ನಮಃ. ದಕ್ಷಿಣಾಮೂರ್ತಿ ದೇವಾನಾಂ ಸಕಲ ಕಾರ್ಯ ವಿಜಯೀ ಭವ. ಆ ಆ ಆ
ದಕ್ಷಿಣಾಮೂರ್ತಿ ದೇವಾನಾಂ
ಸಕಲ ಕಾರ್ಯ
ವಿಜಯ
ಮುದದಿ ಕೊಂಡಾಡುವೆ ಮುದದಿಂದ ನಿನ್ನ ಕೊಂಡಾಡುವೆನು ಅನವರತ.
ಮದವೂರ ವಿಘ್ನೇಶ ದೇವಾ ಜಗದೀಶ. ಮುದದಿ ಕೊಂಡಾಡುವೆ.
ಆತ್ಮೀಯರೇ, ಇದೊಂದು ಬಹು ವಿಶೇಷ ಅಮೃತ ಸುಘಳಿಗೆ. udupi ಜಿಲ್ಲೆಯ byndoortaluk ಕಂಬದಕೋಣೆ ಗ್ರಾಮದ ಹೊನ್ನೇಕಳಿ ಶ್ರೀ ಜಟ್ಟಿಗೇಶ್ವರ ಹಾಗೂ ಸಪರಿವಾರ ದೈವ ಸಾನ್ನಿಧ್ಯದ ಪೂರ್ಣಾನುಗ್ರಹದೊಂದಿಗೆ ಇಂದಿನ ದಿನ ಸುದಿನದಲ್ಲಿ ಈ ಒಂದು ಅಮೃತ ಘಳಿಗೆಯಲ್ಲಿ ಇತಿಹಾಸದಲ್ಲಿಯೇ ಇದೇ ಪ್ರಪ್ರಥಮ ಬಾರಿಗೆ ಬಿಡುಗಡೆಗೊಂಡು ಲೋಕಾರ್ಪಣೆಗೊಳ್ಳುತ್ತಿರುವ ಧ್ವನಿ ಸುರುಳಿ ಇದುವೇ ಸಾಗಿದೆ ಭಕ್ತಿಯ ಸುಂದರ ಹೊನ್ನಿನ ತೇರು, ಸಾಗಿದೆ ಭಕ್ತಿಯ ಸುಂದರ ಹೊನ್ನಿನ ತೇರು, ಸಾಗಿದೆ ಭಕ್ತಿಯ ಸುಂದರ ಹೊನ್ನಿನ ತೇರು.
ಸಾಗಿದೆ ಭಕ್ತಿಯ ಸುಂದರ ಹೊನ್ನಿನ ತೇರು.
ಸಾಗಿದೆ ಭಕ್ತಿಯ ಸುಂದರ ಹೊನ್ನಿನ ಶ್ರೀ ಹೊನ್ನೆಕಳಿ ಕ್ಷೇತ್ರವು ಸದ್ಭಕ್ತರ
ಶ್ರೀ ಹೊನ್ನೆಕಳಿ ಸುಕ್ಷೇತ್ರವು ಸದ್ಭಕ್ತರ ತವರು.
ಶ್ರೀ ಹೊನ್ನೆಕಳಿ ಕ್ಷೇತ್ರದ ಹನ್ನೆರಡು ಭಕ್ತಿಗೀತೆಗಳ ಗುಚ್ಛವಿರುವ ಈ ಧ್ವನಿ ಸುರುಳಿಯ ಮೂಲ ಸಾಹಿತ್ಯ ರಚನಾಕರ್ತರಾಗಿ ಹಾಗೂ ಸ್ವರ ಸಂಯೋಜಕರಾಗಿ ಡಾಕ್ಟರ್ ಶಯದೇವಿಸುತೆ ಮರವಂತೆ ಅಲಿಯಾಸ್ ಡಾಕ್ಟರ್ ಜ್ಯೋತಿ ಜೀವನ್ ಸ್ವರೂಪ್.
ಸಂಗೀತ ನಿರ್ದೇಶನ ಹಾಗೂ ಸಹ ನಿರ್ದೇಶಕರಾಗಿ ಹಂಸಲೇಖ ದೇಸಿ ಕಾಲೇಜಿನ ಉಪನ್ಯಾಸಕ ತಂಡ, ಪಂಡಿತ್ ಪುಟ್ಟರಾಜ ಪಂಚಾಕ್ಷರಿ ಗವಾಯಿ ಶಿಷ್ಯವೃಂದ ಹಾಗೂ ದೇವರನಾಡು ಕೇರಳದ ಖ್ಯಾತ ಸಂಗೀತ ವಿದ್ವಾಂಸರ ದಕ್ಷ ಸಂಗೀತ ನಿರ್ದೇಶಕರುಗಳಾದ ಬೆಂಗಳೂರು ಶ್ರೀ ರಾಜು ಎಮ್ಮಿಗನೂರು, ಅಂಜಲಿ ವಿ ಕಾಸರಗೋಡು ಕೇರಳ, ಶ್ರೀ ಗುರು ಬಾಯಾರು ಮಂಗಳೂರು, ವಿಟ್ಲ ಸಂತೋಷ್, ವೈಶಾಖ ಕೇರಳ, ಅಪರ್ಣ ಕೇರಳ, ಡಾಕ್ಟರ್ ಲಕ್ಷ್ಮೀ ಜಿ ಪ್ರಸಾದ್.
ಕಂಠ ಸಿರಿಯನ್ನಿತ್ತವರು zeekannada ಸರಿಗಮಪ ಖ್ಯಾತಿಯ ಸಿಎ ಪಲ್ಲವಿ ಪ್ರಭು, ಸಂಧ್ಯಾ ಬೆಂಗಳೂರು, ಖುಷಿ ಬೆಂಗಳೂರು, ರವೀಂದ್ರ ಪ್ರಭು ಹಾಗೂ ಕೋರಸ್ ತಂಡದ ಇನ್ನಿತರೆ ಸಹಗಾಯಕರು.
ಧ್ವನಿಮುದ್ರಣ, ಮಾಸ್ಟರಿಂಗ್ ಮತ್ತು ಮಿಕ್ಸಿಂಗ್ ಗುರು ಬಾಯಾರು ಮಂಗಳೂರು ಮತ್ತು Satish Babu Bengaluru.
Recording studio Raga studio Mangaluru, Anju's audio lab Kerala ಮತ್ತು ಪಿಆರ್ ರೆಕಾರ್ಡಿಂಗ್ ಸ್ಟುಡಿಯೋ ಬೆಂಗಳೂರು.
ಸಂಪೂರ್ಣ ರೆಕಾರ್ಡಿಂಗ್ ನಿರ್ವಹಣೆ, ಪ್ರಚಾರ ಕಲೆ ಮತ್ತು ಪ್ರಸ್ತುತಿ ಟೀಮ್ JJS SHRUTHISAGARA.
ವಿಶೇಷ ಸಹಕಾರ ಡಾಕ್ಟರ್ ಶಯದೇವಿಸುತೆ ಮರವಂತೆ.
ಸಂಪೂರ್ಣ ಸಹಕಾರ ಅನುವಂಶಿಕ ಮುಕ್ತೇಸರರು ಆಡಳಿತ ಮಂಡಳಿ, ಜೀರ್ಣೋದ್ಧಾರ ಸಮಿತಿ ಹಾಗೂ ವ್ಯವಸ್ಥಾಪನಾ ಸಮಿತಿ, ಶ್ರೀ ಜಟ್ಟಿಗೇಶ್ವರ ಸಪರಿವಾರ ದೈವಸ್ಥಾನ, ಶ್ರೀ ಕ್ಷೇತ್ರ ಹೊನ್ನೆಕಳಿ, ಅರ್ಚಕರೊಂದ ಪಾದ್ರಿಗಳ ಬಳಗ, ಊರ ಹಾಗೂ ಪರವೂರ ನಂಬಿದ ಗ್ರಾಮಸ್ಥರು ತುಂಬು ಹೃದಯದ ಅಭಿವಂದನೆಗಳು.
ಯಕ್ಷರಂಗ ಕಲಾವೇದಿಕೆ ಶ್ರೀ ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿ, ಶ್ರೀ ಕ್ಷೇತ್ರ ಪೆರ್ಡೂರು ಮೇಳ ಹಾಗೂ ದಶ ಸಂಭ್ರಮೋತ್ಸವದಲ್ಲಿರುವ ಶ್ರೀ ಹೊನ್ನೆಕಳಿ ಫ್ರೆಂಡ್ಸ್ ಕಂಬದ ಕೋಣೆ ಮತ್ತು
ಇದೀಗಷ್ಟೇ ತಾನೇ ತಮ್ಮ ಅಮೃತ ಹಸ್ತದಿಂದ ಧ್ವನಿ ಸುರುಳಿಯನ್ನ ಲೋಕಾರ್ಪಣೆಗೊಳಿಸುತ್ತಿರುವಂತಹ ಎಲ್ಲಾ ಗಣ್ಯಾತಿ ಗಣ್ಯ ಮಹನೀಯರಿಗೆ, ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂತಹ ಆತ್ಮೀಯ ಸನ್ಮಿತ್ರರಿಗೂ
ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಪ್ರೇಕ್ಷಕ ಬಂಧು ಬಳಗದವರಿಗೂ ಸಹ ಮತ್ತೊಮ್ಮೆ ತುಂಬು ಗೌರವದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ
ಸಾಗಿದೆ ಭಕ್ತಿಯ ಸುಂದರ ಹೊನ್ನಿನ ತೇರು.
ಸಾಗಿದೆ ಭಕ್ತಿಯ ಸುಂದರ ಹೊನ್ನಿನ ಶ್ರೀ ಹೊನ್ನೆಕಳಿ ಕ್ಷೇತ್ರವು ಸದ್ಭಕ್ತರ
ಶ್ರೀ ಹೊನ್ನೆಕಳಿ ಸುಕ್ಷೇತ್ರವು ಸದ್ಭಕ್ತರ ತವರು. ಎಂಬಿ ಹನ್ನೆರಡು ಭಕ್ತಿಗೀತೆಗಳ ಗುಚ್ಛವಿರುವ ಧ್ವನಿ ಸುರುಳಿಯ ಹೈಲೈಟ್ಸ್ ಲೋಕಾರ್ಪಣೆ ಇದೀಗ ನಿಮ್ಮ ಮುಂದೆ.
ಸುಪ್ರಭಾತವು ನಿಮಗೆ ಶ್ರೀ ಹೊನ್ನೆಕಳಿ ಕ್ಷೇತ್ರಾಧಿವಾಸಿಗಳೇ. ಸಾಗಿದೆ ಭಕ್ತಿಯ ಸುಂದರ ಹೊನ್ನಿನ ತೇರು. ಶ್ರೀ ಯಕ್ಷಿ ಶಿವನ ಅಂಶವರ ಸಂಭೂತ, ನೆನೆದ ಮನದಲ್ಲಿ ನೆಲೆ ನಿಲ್ಲುವ ಮಹಾದೇವನು. ಹೊನ್ನೆಕಳಿ ಆಲಯದೊಳು ಮೆರೆವ ತಾಯೆ. ರುದ್ರ ಸ್ವರೂಪ ನೋಟ ಬಹು ಭಯಂಕರ, ಕಂಗಳು ಧನ್ಯವಾಯಿತು ನಿನ್ನ ನೋಡಿ ತಾಯೇ. ಗುಡುಗುಡು ಘರ್ಜಿಸಿ ಆರ್ಭಟಿಸುವ ದೈವ, ಕೋಟಿ ಜನುಮದ ಪುಣ್ಯವು. ನೀ ದೈವವಾದರೆ ಸ್ವಾಮಿ ನಾನು ದೈವಭಕ್ತಿಯು. ಬೆಳಗಿರೆ ಮಂಗಳಾರತಿಯ ಬನ್ನಿ ಎತ್ತಿರೆ ಮಂಗಳಾರತಿಯ ಎಂಬಿ ಹನ್ನೆರಡು ಭಕ್ತಿ ಗೀತೆಗಳ ಗುಚ್ಛವಿರುವ ಧ್ವನಿ ಸುರುಳಿಯ ಲೋಕಾರ್ಪಣೆ ಇದೀಗ ನಿಮ್ಮ ಮುಂದೆ.
ಶ್ರೀ ಕ್ಷೇತ್ರ ಹೊನ್ನೇಕಳಿಯಾಲಯದಲ್ಲಿ ಬಹು ಸುಂದರವಾದ ತೇಜೋಪೂರ್ಣ ಪ್ರತಿಮೆಗಳಲ್ಲಿ ಗದ್ದುಗೆಯನ್ನೇರಿ ರಾರಾಜಿಸಿಹರು ದೈವದೇವರು ತಮ್ಮ ಅಗಣಿತ ಶಕ್ತಿ ತೋರಿ ಮೇರೆಯೂತಲೀ.
ಸತ್ಯಧರ್ಮ ನ್ಯಾಯ ನೀತಿಯಲ್ಲಿ ಬೆಳಗಿಹುದು ನಿತ್ಯ ಸನ್ನಿಧಾನವು ಮಹಾಶಕ್ತಿ ದೈವ ಬಳಗದಲ್ಲಿ. ತಪ್ಪು ಒಪ್ಪುಗಳ ನಿರ್ಣಯದಲ್ಲಿ ಕಷ್ಟ ನಷ್ಟವ ಕಳೆದು ಹರಸುವರು ನಿತ್ಯ ಶುಭಯೋಗದಲ್ಲಿ. ಕಷ್ಟ ನಷ್ಟವ ಕಳೆದು ನಿತ್ಯ ಹರಸುವರು ಶುಭಯೋಗದಲ್ಲಿ. ಸಾಗಿದೆ ಭಕ್ತಿಯ ಸುಂದರ ಹೊನ್ನಿನ ತೇರು, ಹೊನ್ನಿನ ತೇರು, ಭಕ್ತಿಯ ತೇರು, ಸುಂದರ ತೇರು. ಶುಭದ ಶಕುನವೇ ನೀನು ಬಾಳ ವರವಾಗಿ ಒಲಿದೆ, ಅದೃಷ್ಟದ ಗೆರೆಯಾಗಿ ಅಂಗೈಯಲಿ ಬಲು ನಲಿದೆ. ಬರಿಯ ಕೈಯ ಭಾವ ಭಕುತಿಯ ಕೈ ಹಿಡಿದು ಭಾಗ್ಯವಾ ಕರುಣಿಸಿದೆ.